ಬಿಜೆಪಿಯ ದೊಡ್ಡ ನಾಯಕರ ಹೆಸರಲ್ಲಿ ಆಯ್ಕೆಯಾಗಿರುವ ಜನ ಬಳಕೆಯಲ್ಲಿ ಇರದ ಸಂಸದ ಪ್ರಹ್ಲಾದ್ ಜೋಶಿಯವರು ಶಿಗ್ಗಾಂವ್ ವಿಧಾನಸಭಾ ಮತಕ್ಷೇತ್ರಕ್ಕೆ ಬರುವುದೇ ಅಪರೂಪ. ಅದು ಚುನಾವಣೆ ಅಂತ ಕಾಮನಹಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ. ಮತಯಾಚನೆ ಸಂದರ್ಭದಲ್ಲಿ ಅವರದೇ ಪಕ್ಷದ ಕಾರ್ಯಕರ್ತ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಮ್ಮ ಗ್ರಾಮ ಪಂಚಾಯಿತಿ ಹಾಗೂ ಊರಿಗೆ ಏನು ಅಭಿವೃದ್ಧಿ ಮಾಡಿದ್ದೀರಿ ಎನ್ನುವ ಪ್ರಶ್ನೆ ಮಾಡಿದ್ದಾರೆ. ಪಕ್ಕದಲ್ಲಿರುವ ಮುಖಂಡನನ್ನು ಸುಮ್ಮನಿರಿಸಿ ಸೌಜನ್ಯಕ್ಕಾದರೂ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಬೇಕಿತ್ತು. ಇದರ ಮರ್ಮವೆಂದರೆ ಬಿಜೆಪಿಯ ಕಾರ್ಯಕರ್ತರ ಮಧ್ಯೆ ಹೊಡೆದಾಟ ಹಚ್ಚಿ ಪ್ರಚಾರ ಮಾಡಿದ್ದು ನಿಜಕ್ಕೂ ಕಾರ್ಯಕರ್ತರಿಗೆ ಮಾಡಿದ ಅವಮಾನ. ಒಂದು ಕಡೆ ಮತಕ್ಷೇತ್ರದಲ್ಲಿ ಅಧಿಕಾರಿಗಳಿಗೆ ಬರುವ ದಿನಗಳಲ್ಲಿ ನಾವು ಕಾಂಗ್ರೆಸ್ ಅಧಿಕಾರ ಕಸಿದುಕೊಂಡು ಅಧಿಕಾರಕ್ಕೆ ಬರುತ್ತೇವೆ ಹುಷಾರಂತ ಧಮಕಿ ಹಾಕುತ್ತಾರೆ. ಮತ್ತೊಂದು ಕಡೆ ಸೋಲುವ ಭಯ ಹೆಚ್ಚಾಗಿ ಅಭಿವೃದ್ಧಿ ಮಾಡದೇ ಇದ್ದರೂ ಸೊಕ್ಕಿನ ಮಾತುಗಳನ್ನು ಅವರದ್ದೇ ಕಾರ್ಯಕರ್ತರಿಗೆ ಹೇಳುತ್ತಾರೆ. ಸೌಜನ್ಯ, ತಾಳ್ಮೆ ಹಾಗೂ ಅಭಿವೃದ್ಧಿ ವಿಚಾರಗಳೇ ಇಲ್ಲದ ಈ ಬಾರಿ ಮತಕ್ಷೇತ್ರದ ಮತದಾರ ಪ್ರಭುಗಳು ಮತಕ್ಷೇತ್ರದ ಸ್ವಾಭಿಮಾನ ತೋರಿಸಬೇಕು, ಸೋಲಿಸಿ ಮನೆಗೆ ಕಳಿಸಬೇಕೆಂದು ಕಾಮನಹಳ್ಳಿ ದುರಹಂಕಾರದ ಪ್ರಚಾರ ಕಂಡು ಮತಕ್ಷೇತ್ರದ ಮತದಾರರಲ್ಲಿ ಮಂಜುನಾಥ್ ಮಣ್ಣಣ್ಣವರು ಮನವಿ ಮಾಡಿಕೊಂಡಿದ್ದಾರೆ.
ಪ್ರಚಾರಾರ್ಥವಾಗಿ ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ಶಿಗ್ಗಾಂವ್ ತಾಲೂಕಿನ ಕಾಮನಹಳ್ಳಿಗೆ ಬಂದಾಗ ಅವರದೇ ಕಾರ್ಯಕರ್ತರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವೇನ ನಮ್ಮ ಹಳ್ಳಿಗೆ ಮಾಡಿದ್ರಿ, ನಮ್ಮ ಪಂಚಾಯತಿಗೆ ಮಾಡಿರಿ ಅಂತ ಕ್ವಶನ್ ಕೇಳಿದ್ರೆ ಅವರಿಗೆ ಹುಚ್ಚುತ್ತರಂಗೆ ಉತ್ತರ ಕೊಟ್ಟು ಹೋಗಿದ್ದಾರೆ. ಅವ್ರ ಕಾರ್ಯಕರ್ತರ ಬಗ್ಗೆನೇ ಅವ್ರಿಗೆ ಸರಿಯಾದ ರೀತಿ ಒಂದು ಗೌರವ ಇಲ್ಲ ಅಂತ ವ್ಯಕ್ತಿ ಇವತ್ತು ಮತ್ತೆ ಚುನಾವಣೆಗೆ ಬಂದು ನಿಂತ್ಕೊಂಡಾನ. ಇಂಥ ವ್ಯಕ್ತಿಗೆ ನೀವು ಮತ ಹಾಕಿ ಆ ಮತ ವೇಸ್ಟ್ ಮಾಡಬೇಡ್ರಿ, ಬದಲಾವಣೆ ಮಾಡಲೇಬೇಕಾಗಿದೆ. ಇವರು ಒಂದು ಕಡೆ ಕಾರ್ಯಕರ್ತರನ್ನ ಈ ರೀತಿ ನೋಡ್ತಾರೆ, ಮತ್ತೊಂದು ಕಡೆ ಧಮಕಿ ಹಾಕಿ ಕಾಂಗ್ರೆಸ್ನವ್ರು ಹೇಳ್ತಾರೆ ನಾವು ಅಧಿಕಾರಕ್ಕೆ ಬಂದ್ರೆ ನೀವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂತೇಳಿ ಜನಸಾಮಾನ್ಯರಿಗೆ ಹೇಳ್ತಾರೆ. ಅದಕ್ಕೆ ಇಂಥ ವ್ಯಕ್ತಿನ ಈ ಬಾರಿ ಸೋಲಿಸಿ ಮನೆಗೆ ಕಳಿಸುವಂಥ ಕೆಲಸ ಮತಕ್ಷೇತ್ರದ ಜನತೆ ಮಾಡ್ಬೇಕಂತೇಳಿ ನಾ ಕೈ ಮುಗಿದು ಮತಕ್ಷೇತ್ರದ ಜನರಲ್ಲಿ ನಾ ಕೈ ಮುಗಿದು ವಿನಂತಿ ಮಾಡ್ತೇನೆ.